ಯೋಚನೆಗಳು ಇವೇನಿದಾವಲ್ಲ, ಇವು ತನಿಖೆ ಆಗಬೇಕು, ಟು the end ಆಗಬೇಕು. ಆವಾಗ ಮಾತ್ರ ಇದಕ್ಕೆ ಎಲ್ಲೋ ಕೊನೆ ಬರುತ್ತೆ. ಇಲ್ಲಾದರೆ ಮೇಲಿಂದ ಮೇಲೆ ಈ ರೀತಿಯ ಘಟನೆಗಳು ನಡೆದೇ ನಡೀತವೆ. ಈ ಮಾನಸಿಕತೆ ಇದೆಯಲ್ಲ ಇದು, ಸೊ ಈ ಮಾನಸಿಕತೆ ಎಲ್ಲಿಂದ ಯಾರಿಂದ ಆಗ್ತಾ ಇದೆ ಅದು ಬಹಳ ಮಹತ್ವದ್ದು ಅಂತ ಅನ್ನೋದು ನಾನು ಹೇಳ್ತಾ ಇದ್ದೀನಿ. ಇದರ ಈಗಾಗಲೇ ನೇಹನ್ ತಂದೆಯವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದರ ಹಿಂದೆ ಜನ ಇದ್ದಾರೆ ಅಂತ. ಅದಕ್ಕೆ ಗೈಡ್ ಮಾಡಿದವರು, ಕರ್ಕೊಂಡು ಹೋದವರು, ಅದು ತೋರಿಸ್ತಾ ಇರುವಂಥವರು ಎಲ್ಲ ಇದ್ದಾರೆ ಅಂತನ್ನುವಂಥದ್ದು. ಅವ್ರನ್ನ ಇನ್ನೂವರೆಗೆ ಯಾರನ್ನೂ ಬಂಧಿಸಿಲ್ಲ. ಸೊ ಆ ಅದು ಪ್ರಕ್ರಿಯೆ ಆಗಬೇಕು. ಇನ್ನು ಇವತ್ತಿನ ಏನು ಒಂದು ಸಿ ಐ ಡಿ ಪ್ರಕ್ರಿಯೆ ಪ್ರಾರಂಭ ಆಗಿದೆ, ಇದೇನೇ ಬಿಗಿಯಾಗಿ ಹಿಡ್ಕೊಂಡು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅತ್ಯಂತ ಸಮರ್ಥವಾಗಿರುವಂಥ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ. ನಾ ನಾನು ಕರ್ನಾಟಕದ ಪೊಲೀಸ್ ಡಿಪಾರ್ಟ್ಮೆಂಟ್ ಬಹಳ ಸಮರ್ಥವಾಗಿರುವಂಥದ್ದು. ರಾಜಕೀಯ ವ್ಯಕ್ತಿಗಳ ಒತ್ತಡದಿಂದ ದಾರಿ ತಪ್ಪಿಸ್ತಾರೆ ಅಷ್ಟೇ ವಿನಃ ಇವರು ನಮ್ಮಲ್ಲಿರುವಂಥ ಡಿಪಾರ್ಟ್ಮೆಂಟ್ ಬಹಳ ಸಮರ್ಥವಾಗಿದೆ ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಅವ್ರ ಮೇಲೆ ಪೂರ್ಣ ವಿಶ್ವಾಸವಿಟ್ಟು ಅವ್ರನ್ನ ಕೈ ಕಟ್ಟದೆ, ಯಾವುದೇ ಹೇಳಿಕೆ ಕೊಡದೆ, ಪೂರ್ಣ ಬಿಡಿ ಕೈ ಬಿಡಿ ಅವ್ರನ್ನ ಮಾಡೋಕ್ಕೆ ನೂರಕ್ಕೆ ನೂರು ಹೇಳ್ತೀನಿ, ಅವರು ಯಶಸ್ವಿಯಾಗಿ ಅದನ್ನು ಮಾಡಿ ತೋರಿಸುವಂಥದ್ದು ಇದೆ. ಆದರೆ ದುರ್ದೈವ ರಾಜಕೀಯ ಬೇರೆ ಬೇರೆ ರೀತಿಯ ಒತ್ತಡಗಳು, ಇವರು ವೋಟ್ ಬ್ಯಾಂಕು, ಮುಸ್ಲಿಂ ಓಲೈಕೆ, ಈ ಎಲ್ಲ ಹಿನ್ನೆಲೆಯಲ್ಲಿ ಬೇರೆ ಬೇರೆ ರೀತಿಯ ಆ್ಯಂಗಲ್ನಲ್ಲಿ ತಗೊಳ್ತಾ ಹೋಗುತ್ತೆ. ಇನ್ನು.